ಐತಿಹಾಸಿಕ ನಾಡು ಕುರುಗೋಡು. ಈ ಕುಂತಳ ನಾಡಿನಲ್ಲಿ ಅನೇಕ ರಾಜಮನೆತನಗಳು ವೈಭವದಿಂದ ರಾಜ್ಯಭಾರ ಮಾಡಿದ ನಾಡು ಇದು. ಇಂದಿಗೂ ಐತಿಹಾಸಿಕ ಕುರುಹುಗಳು, ದೇವಸ್ಥಾನಗಳ ಗತವೈಭವ ನೋಡಬಹುದು. ಬೆಟ್ಟ ಗುಡ್ಡಗಳ ಸಮೂಹಗಳ ಸಾಲಿನಲ್ಲಿ ಕುರುಗೋಡು ಪಟ್ಟಣ ಬಹು ಸುಂದರವಾಗಿ ಕಾಣುವುದನ್ನು ನೋಡುವುದೇ ಒಂದು ವಿಶೇಷ. ಬಳ್ಳಾರಿ ಜಿಲ್ಲೆಯಿಂದ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿರುವ ಕುರುಗೋಡು ಕ್ಷೇತ್ರದ ಐತಿಹಾಸಿಕ ಸುಪ್ರಸಿದ್ಧ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಮಹಾರಥೋತ್ಸವ ಮಾರ್ಚ್ ತಿಂಗಳು ದಿನಾಂಕ ಇಪ್ಪತ್ತೈದು ಸೋಮವಾರ ಹೋಳಿ ಹುಣ್ಣಿಮೆ ದಿನದಂದು ಸಂಜೆ ಐದು ಮೂವತ್ತಕ್ಕೆ ಲಕ್ಷಾಂತರ ಭಕ್ತರ ಸಮೂಹದಲ್ಲಿ ವಿಜೃಂಭಣೆಯಿಂದ ಜರುಗುವ ರಥೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗುವುದೇ ಬಹುದೊಡ್ಡ ಅದೃಷ್ಟ ಎಂದು ಹೇಳುವ ಇಲ್ಲಿನ ಭಕ್ತರು. ಮಹಾಶಿವರಾತ್ರಿ ಹಬ್ಬದ ದಿನದಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿ ರಥದ ಗಡ್ಡೆಯನ್ನು ಶಾಸ್ತ್ರಿಗಳ ಪೌರಾಹಿತ್ಯದಲ್ಲಿ ನಾನಾ ಧಾರ್ಮಿಕ ವಿಧಿವಿಧಾನಗಳಿಂದ ಪೂಜೆ ಸಲ್ಲಿಸಿ ತೇರಿನ ಮನೆಯಿಂದ ನೂರಾರು ಭಕ್ತರು ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಜಯಘೋಷಗಳನ್ನು ಕೂಗುತ್ತಾ ಹೊರಗಡೆ ತರುತ್ತಾರೆ. ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ರಥೋತ್ಸವದ ಅಂಗವಾಗಿ ಹನ್ನೊಂದು ದಿನ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಮಾರ್ಚ್ ಇಪ್ಪತ್ತೈದರಂದು ಜರುಗುವ ಶ್ರೀ ದೊಡ್ಡಬಸವೇಶ್ವರ ಮಹಾರಥೋತ್ಸವದ ಅಂಗವಾಗಿ ಮಾರ್ಚ್ ಹದಿನೇಳರಿಂದ ಇಪ್ಪತ್ತೇಳರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತವೆ. ಮಾರ್ಚ್ ಹದಿನೇಳು ಭಾನುವಾರ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಗೆ ಮತ್ತು ಶ್ರೀ ನೀಲಮ್ಮ ತಾಯಿಗೆ ಕಂಕಣ ಧಾರಣೆಯ ಕಾರ್ಯಕ್ರಮ ಜರುಗುತ್ತದೆ. ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ ಶ್ರೀ ದೊಡ್ಡಬಸವೇಶ್ವರ ದೇವಸ್ಥಾನದಿಂದ ಎದುರು ಬಸವಣ್ಣ ಮತ್ತು ಶಿವಶರಣೆ ನೀಲಮ್ಮ ಮಠದವರೆಗೂ ನಿತ್ಯ ವಿಧ ವಿಧ ಅಲಂಕೃತ ನಾಗಾಭರಣ ವಾಹನೋತ್ಸವ, ನವಿಲು ವಾಹನೋತ್ಸವ, ಸಿಂಹ ವಾಹನೋತ್ಸವ, ಅಶ್ವ ವಾಹನೋತ್ಸವ, ಬಿಳಿ ಬಸವಣ್ಣ ವಾಹನೋತ್ಸವದಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಪಲ್ಲಕ್ಕಿಯ ಮೆರವಣಿಗೆ ಜರುಗುತ್ತದೆ. ಇಪ್ಪತ್ಮೂರು ಶನಿವಾರ ರಾತ್ರಿ ಎಂಟು ಮೂವತ್ತರಿಂದ ಶ್ರೀ ನೀಲಮ್ಮ ತಾಯಿಗೆ ಉಡಿ ತುಂಬುವ ಕಾರ್ಯಕ್ರಮ ಅದ್ಧೂರಿಯಿಂದ ಜರುಗುತ್ತದೆ. ಇಪ್ಪತ್ನಾಲ್ಕು ಭಾನುವಾರ ಬೆಳಗಿನ ಜಾವ ಮೂರು ಗಂಟೆಗೆ ಶ್ರೀ ನೀಲಮ್ಮ ತಾಯಿ ಉತ್ಸವ ಜರುಗುತ್ತದೆ. ಅದೇ ರಾತ್ರಿ ಎಂಟು ಮೂವತ್ತಕ್ಕೆ ಗಜವಾಹನೋತ್ಸವ, ಪಲ್ಲಕ್ಕಿಯ ಮೆರವಣಿಗೆ ಅದ್ಧೂರಿಯಿಂದ ಜರುಗುತ್ತದೆ. ಮಾರ್ಚ್ ಇಪ್ಪತ್ತೈದು ಸೋಮವಾರ ಹೋಳಿ ಹುಣ್ಣಿಮೆಯ ದಿನದಂದು ಬೆಳಗಿನ ಜಾವ ರಥಕ್ಕೆ ಕಳಸಾರೋಹಣ ಜರುಗುತ್ತದೆ. ರಥೋತ್ಸವದ ಅಂಗವಾಗಿ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ಸೇರಿದಂತೆ ಧಾರ್ಮಿಕ ವಿಧಿವಿಧಾನಗಳಿಂದ ವಿಶೇಷ ಪೂಜೆ ಜರುಗುತ್ತದೆ. ಸೋಮಲಾಪುರ, ಕೆರೆಕೆರೆ, ಮುಷ್ಟಗಟ್ಟೆ ಗ್ರಾಮಗಳ ಕಟ್ಟೆಮನೆ ನಾಯಕ ಜನಾಂಗದವರು ಗ್ರಾಮದಿಂದ ನಡೆದು ಬಂದು ಧೂಳುಗಾಯಿ ಒಡೆದು ಪೂಜೆ ಸಲ್ಲಿಸುತ್ತಾರೆ. ನಂತರ ಕುಂಭದ ಮನೆಯಿಂದ ಕುಂಭ ಹೊತ್ತು ಮೆರವಣಿಗೆ ಮೂಲಕ ಶ್ರೀ ದೊಡ್ಡಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಭಕ್ತಿ ಸಮರ್ಪಿಸುತ್ತಾರೆ. ಮಧ್ಯಾಹ್ನ ಮೂರು ಗಂಟೆಯ ನಂತರ ಚಾನಾಳು ಕುಟುಂಬದವರ ಮನೆಯಿಂದ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಗೂಳಿಗೆ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಅದ್ಧೂರಿ ಮೆರವಣಿಗೆ ಮೂಲಕ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಗೆ ಗೂಳಿ ಒಪ್ಪಿಸುತ್ತಾರೆ. ನಂತರ ಶ್ರೀ ನೀಲಮ್ಮ ಮಠದ ಸ್ವಾಮಿಗಳು ಮಠದಿಂದ ಪಲ್ಲಕ್ಕಿಯ ಅದ್ಧೂರಿ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿ ರಥದ ಸುತ್ತ ಪ್ರದಕ್ಷಿಣೆ ಹಾಕಿ ರಥದ ಒಳಗಡೆ ಕೂರುತ್ತಾರೆ. ಸಂಜೆ ಐದು ಮೂವತ್ತಕ್ಕೆ ಲಕ್ಷಾಂತರ ಭಕ್ತರ ಸಮೂಹದಲ್ಲಿ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಮಹಾರಥೋತ್ಸವ ಭಕ್ತರ ಜಯಘೋಷಗಳು, ಡೊಳ್ಳು ವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ರಥೋತ್ಸವ ಜರುಗುತ್ತದೆ. ಇಪ್ಪತ್ತಾರು ಮಂಗಳವಾರರಂದು ರಾತ್ರಿ ಎದುರು ಬಸವಣ್ಣನ ದೇವಸ್ಥಾನದ ಮುಂದುಗಡೆ ಲಂಕೆ ಸುಡುವ ಕಾರ್ಯಕ್ರಮ ಜರುಗುತ್ತದೆ. ನಂತರ ದೊಡ್ಡ ಬಸವೇಶ್ವರ ದೇವಸ್ಥಾನದ ಮುಂದುಗಡೆ ಶ್ರೀ ನೀಲಮ್ಮ ತಾಯಿಯನ್ನು ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಗೆ ಎಣ್ಣೆ ಒಪ್ಪಿಸುವ ಕಾರ್ಯಕ್ರಮ ಅದ್ಧೂರಿಯಿಂದ ಜರುಗುತ್ತದೆ. ಇಪ್ಪತ್ತೇಳರಂದು ಕಂಕಣ ವಿಸರ್ಜನೆ ಕಾರ್ಯಕ್ರಮ ಜರುಗಿ ರಥೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳು ಸಮಾರೋಪಗೊಳ್ಳುತ್ತದೆ. ಇಂತಹ ಐತಿಹಾಸಿಕ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಮಹಾರಥೋತ್ಸವ ನೋಡಲು ಮಾರ್ಚ್ ಇಪ್ಪತ್ತೈದು ಸೋಮವಾರದಂದು ಸಮಸ್ತ ಭಕ್ತರು ಆಗಮಿಸಿ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಜೈ ಜೈ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಗೆ ಜೈ.